Accident free, all over Karnataka loan ಆಗುತ್ತೆ. ಒಂದೇ ದಿವಸದಲ್ಲಿ ಮಾಡ್ಕೊಡ್ತೀನಿ, ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ.
ಜಿ ಎಸ್ ಕಾರ್ ವರ್ಲ್ಡ್ ಅಲ್ಲಿ ನಿಮ್ಗೆ ದೀಪಾವಳಿ ಆಫರ್ ಅಂತ ಇಟ್ಟಿದ್ದಾರೆ. ಆರ್ ಟಿ ಒ ಚಾರ್ಜಸ್ ಇಲ್ಲ. ಯಾವುದೇ ಕಾರ್ ತಗೊಳ್ಳಿ, ಆರ್ ಟಿ ಒ ಚಾರ್ಜಸ್ ಇರಲ್ಲ. ಸೊ ಬೇಗ ಬೇಗ ಬಂದು ಕಾರ್ಗಳನ್ನ ಬುಕ್ ಮಾಡ್ಕೊಳ್ಳಿ. ಅದು ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಕಾರ್ಗಳು ಸಿಗ್ತಾ ಇದೆ. ಎಲ್ಲ ಬ್ರ್ಯಾಂಡ್ ಕಾರ್ಗಳು ಇಲ್ಲಿದೆ. ಸೊ ಒಳಗಡೆ ಹೋಗಿ ಯಾವ್ಯಾವ ಇದೆ, ಹೆಂಗ್ ಹೆಂಗಿದೆ ಅಂತ ತಿಳ್ಕೊಳ್ಳೋಣ.
ಮೇಡಮ್, ಇದು ಹೋಂಡಾ ಬ್ರಿಯೋ ಎರಡ್ ಸಾವಿರದ ಹನ್ನೆರಡು model, two thousand twelve model ಆಗಿರ್ತದೆ ವೀಕ್ಷಕರೇ.
Okay.
Second owner, petrol variant, S M T ಬರುತ್ತೆ, power steering, power window, A C system, leather seat ಬರುತ್ತೆ. ಜಾಗ ಇಲ್ಲ ಮನೆ ತಾವ ಚಿಕ್ಕ ಗಾಡಿ ಬೇಕು ಅಂದ್ರೆ I ten ಇಂದ ಬೆಸ್ಟ್ ಆಪ್ಷನ್ ಅನ್ನು ಹೋಂಡಾ ಬ್ರಿಯೋ ಅಂತೀನಿ ಮೇಡಮ್.
ನೋಡಿ, ಹೋಂಡಾ ಬ್ರಿಯೋ ತಗೊಂಡೋಗಿ ಮನೆ ಚಿಕ್ಕದಿದ್ರು ಪರವಾಗಿಲ್ಲ, ಜಾಗ ಚಿಕ್ಕದಿದ್ರು ಪರವಾಗಿಲ್ಲ, ಈ ಗಾಡಿ ಆರಾಮಾಗಿ ನಿಮ್ಮ ಒಂದು ಜಾಗದಲ್ಲಿ ನಿಂದ್ರಿಸ್ಬೋದು ಕಣ್ರಿ.
ಲೋನ್ ಬಗ್ಗೆ ಹೇಳ್ಬೇಕಾದ್ರೆ ಬ್ಯಾಂಕಿಂದ ಲೋನ್ ಆಗಲ್ಲ, ಪ್ರೈವೇಟ್ ಇಂದ ಲೋನ್ ಆಗತ್ತೆ.
ಓಕೆ,
ಅದು ಒಂದು ಕಾಲು ಲಕ್ಷವರೆಗೂ ಸಿಗತ್ತೆ.
ಯಾಕೆ ಸರ್ ಬ್ಯಾಂಕ್ ಇಂದ ಲೋನ್ ಆಗಲ್ಲ?
ಮೇಡಮ್, ಇದು ಟೂ ತೌಸಂಡ್ ಟ್ವೆಲ್ ಮಾಡಲ್, ಅದಕ್ಕೆ ಆಗಲ್ಲ. ಇರೋದು ಮಾತು ಹೇಳ್ಬೇಕು, ಸುಳ್ಳು ಹೇಳೋದು, ಅಲ್ಲಿಂದ ಬರೋದು ಇಲ್ಲಿಂದ ಬರೋದು, ನಮ್ಮ ಹತ್ರ ತಮಾಷೆ ಜಾಸ್ತಿ ಇಲ್ಲ.
ಹೌದು, ನಿಜ, ಹೌದು ಸರ್.
ಮೇಡಮ್, ಒಂದು ಒಂದು ಕಾಲು ಲಕ್ಷವರೆಗೂ ಸಿಗತ್ತೆ loan. Within fifteen kilometre radius, fifteen to twenty kilometre radius ನಮ್ಮ ಶೋರೂಮಿಂದ ಇರಬೇಕು.
ಓಕೆ
ಒಂದೇ ಒಂದು ಬಂಪರ್ ಆಫರ್ ಫಸ್ಟ್ ವಿಡಿಯೋ ಮಾಡ್ತಾ ಇದೀನಿ ನಿಮ್ಮ ಕಡೆಯಿಂದ ಅಂತ ಎರಡೂವರೆ ಲಕ್ಷ ಕೊಡ್ತೀನಿ ತಗೊಳ್ಳಿ.
ಓಕೆ ಬರೀ ಎರಡೂವರೆ ಲಕ್ಷ ಈ ಕಾರು.
ಬಾರಿ ಎರಡೂವರೆ ಲಕ್ಷ ಕೊಡ್ತೀನಿ, ಮಿಸ್ ಮಾಡಕ್ ಹೋಗ್ಬೇಡಿ.
ಗೈಸ್ ನೋಡಿ, ಸೂಪರ್, ಬರೀ ಎರಡೂವರೆ ಲಕ್ಷಕ್ಕೆ ಸಿಗ್ತಾ ಇದೆ ಈ ಗಾಡಿ. ಸೊ ಅಮೌಂಟ್ ತಗೊಂಬನ್ನಿ, ಗಾಡಿಗಳನ್ನ ತಗೊಂಡು ಹೋಯ್ತಾ ಇರಿ ಗುರು.
ಗಾಡಿ ನಮ್ಮ ಹತ್ರ ಒಂದು Ford EcoSport diesel titanium. First ಹೇಳ್ಬಿಡ್ತೀನಿ, ಇದು top end, mag wheel, air bag, A B S ಎಲ್ಲ ಬರುತ್ತೆ. ಬ್ಲೂ ಕಲರ್ ತುಂಬಾ ಒಂದು ಯೂನಿಕ್, ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಈಕೋ ಸ್ಪೋರ್ಟ್ ಅಲ್ಲಿ ಡೀಸೆಲ್ ಗಾಡಿ, ಎರಡ್ ಸಾವಿರದ ಹದಿನೈದು ಮಾಡಲ್, ಸಿಂಗಲ್ ಓನರ್, ಎಂಬತ್ತೆಂಟು ಸಾವಿರ ಓಡೈತೆ. ಗಾಡಿ ಮಾತ್ರ ಸಖತ್ತಾಗಿದೆ. Power steering, power window, A C system, leather seat ಎಲ್ಲ ಬರುತ್ತೆ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಝೀರೋ ಡೌನ್ ಪೇಮೆಂಟ್ ಅಲ್ಲಿ ಸಿಗಕ್ಕೆ ಚಾನ್ಸಸ್ ಇದೆ, ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ. Hundred percent accident free, all over Karnataka loan ಆಗುತ್ತೆ. ಒಂದೇ ದಿವಸದಲ್ಲಿ ಮಾಡ್ಕೊಡ್ತೀನಿ, ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ. ಎರಡ್ ಸಾವಿರದ ಹದಿನೈದು ಮಾಡಲ್, ಸಿಂಗಲ್ ಓನರ್, ಎಂಬತ್ತೆಂಟು ಸಾವಿರ ಹೊಡಿದೆ. ಪದೇ ಪದೇ ಹೇಳ್ತಾ ಇದೀನಿ, ಬಂಪರ್ ಆಫರ್ ಕೊಟ್ಬಿಡ್ತೀನಿ. ಬಂಪರ್ ಆಫರ್ ಬಾರಿ ಐದು ಲಕ್ಷ ಎಂಬ ಐದು ಲಕ್ಷ ಇಪ್ಪತ್ತೈದು ಸಾವಿರ ಕೊಡಿ, ಗಾಡಿ ಮನೆಗೆ ತಗೊಂಡು ಹೋಗ್ತಾರೆ. ಹೋಂಡಾ ಮೊಬಿಲಿಯೋ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಸೆವೆನ್ ಸೀಟರು ಗಾಡಿನ ನೋಡ್ಕೊಳ್ಳಿ. ಮತ್ತು ಇದು D tech sir, D tech ಅಂದ್ರೆ ಇದು ಡೀಸೆಲ್ ಗಾಡಿ. Power steering, power window, A C system, leather seat ಬರುತ್ತೆ, ಸೆವೆನ್ ಸೀಟರ್ ಬರುತ್ತೆ. Hundred percent accident free vehicle, all over Karnataka loan ಆಗುತ್ತೆ. ಎರಡ್ ಸಾವಿರದ ಹದಿನಾಲ್ಕು ಮಾಡಲ್ ಗಾಡಿ, ಸಿಂಗಲ್ ಓನರ್. ಚಾಲೆಂಜ್ ಆಗಿ ಹೇಳ್ತಾ ಇದ್ದೀನಿ, ಬರೀ ಐವತ್ತೊಂಬತ್ತು ಸಾವಿರ ಓಡಿರೋದು. ಗಾಡಿನ ನೀವು ನೋಡ್ಬಿಟ್ಟೆ ಹೇಳ್ಬಿಡ್ತೀರಾ, ಒಳ್ಳೆ ಕಂಡೀಷನ್ ಅಲ್ಲಿ ಐತೆ. ನಾಲ್ಕು ವೀಲು ಒಳ್ಳೆ ಕಂಡೀಷನ್ ಅಲ್ಲಿ ಮೇಂಟೈನ್ ಮಾಡವ್ರೆ. ಹೋಂಡಾ ಇಂಜಿನ್ ಬಗ್ಗೆ ಮಾತಾಡಂಗಿಲ್ಲ. ಆರಾಮಾಗಿ ನಾಲ್ಕೂವರೆ ಲಕ್ಷ, ಐದು ಲಕ್ಷ ಸುಮ್ಮನೆ ಕಂಪನಿಯಿಂದಾನೇ ನಿಮಗೆ ಗ್ಯಾರಂಟಿ ಕೊಡ್ತಾರೆ. All over Karnataka loan facility available ಐತೆ. ಝೀರೋ ಡೌನ್ ಪೇಮೆಂಟ್ ಅಲ್ಲಿ ಆಗಕ್ಕೆ ಚಾನ್ಸಸ್ ಇದೆ, ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ. ಬಾರಿ ಐದು ಲಕ್ಷ ಕೊಡಿ, ಗಾಡಿ ಮನೆಗೆ ತೊಗೊಂಡು ಹೋಗ್ತಾರೆ. ಬಾರಿ ಐದು ಲಕ್ಷ ಎಷ್ಟಾಗತ್ತೆ ಬೇಗ ಬನ್ನಿ, ತಗೊಂಡೋಗಿ. ಬಂಪರ್ ಆಫರ್, ಈ ಆಫರ್ನ ಮಿಸ್ ಮಾಡಕ್ ಹೋಗಬೇಡಿ. ಹಾಗೆ ಬನ್ನಿ, ನಮ್ಮ ಹತ್ರ ಒಂದು I twenty elite ಇದೆ. ಇದು ಕೂಡ ಸಿಂಗಲ್ ಓನರ್, ಎರಡು ಸಾವಿರದ ಹದಿನೇಳು model, two thousand seventeen model i twenty Elite petrol variant, single owner ಆಗಿರ್ತದೆ. ಓಡಿರೋದು ಎಪ್ಪತ್ತು ಸಾವಿರ. All over Karnataka loan facility available ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಫ್ರೀ, ಸಖತ್ತಾಗಿದೆ ಗಾಡಿ. ಗಾಡಿ ಬಗ್ಗೆ ಮಾತಾಡಂಗಿಲ್ಲ.
ನೋಡ್ಕೊಳ್ಳಿ. ಮೈಲೇಜ್ ಆರಾಮಾಗಿ ಹದಿನಾರುವರೆಗೂ ಕೊಡುತ್ತೆ. ಪ್ರೊಫೈಲ್ ಚೆನ್ನಾಗಿದ್ರೆ ಚಾಲೆಂಜ್ ಆಗಿ ಹೇಳ್ತೀನಿ, ಝೀರೋ ಡೌನ್ ಪೇಮೆಂಟಲ್ಲಿ ಆಗೋಕ್ಕೆ ಚಾನ್ಸಸ್ ಇದೆ, ಚೆನ್ನಾಗಿದ್ರೆ ಮಾತ್ರ. ಪವರ್ ಸ್ಟೇರಿಂಗು, ಲೆದರ್ ಸೀಟು ಅದೆಲ್ಲ ಕಾಮನ್ ಬಂದೇ ಬರ್ತದೆ. ಮತ್ತು ನಿಮಗೆ ಎರಡು ಏರ್ ಬ್ಯಾಗು ಇದೆ. ನಿಮಗೆ ಸ್ಟೇರಿಂಗ್ ಮೇಲೆ ಒಂದು ಬರುತ್ತೆ, ಡ್ಯಾಶ್ ಬೋರ್ಡ್ ಮೇಲೆ ಒಂದು ಬರುತ್ತೆ. ಬರೀ ಐದು ಲಕ್ಷ ಎಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಎಷ್ಟಾಗತ್ತೆ ಬೇಗ ಬನ್ನಿ ತೊಗೊಂಡೋಗಿ. ಫೈವ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಕೊಡ್ತೀನಿ, ಬೇಗ ಬರಬೇಕು. ಹಾಗೆ ನೆಕ್ಸ್ಟ್ ಗಾಡಿ ನಮ್ಮ ಹತ್ರ ಒಂದು ವೋಲ್ಕ್ಸ್ ವ್ಯಾಗನ್ ಪೋಲೋ ಐತೆ. ಎರಡು ಸಾವಿರದ ಹದಿನೈದು model, two thousand fifteen model, ಐವತ್ತೊಂದು ಸಾವಿರ ಓಡೈತೆ. Highline petrol variant, power steering, power window, A C system, leather seat, mag wheel ಎಲ್ಲ ಬರುತ್ತೆ. ತುಂಬ ಚೆನ್ನಾಗಿದೆ ಗಾಡಿ, ಒಳ್ಳೆ ಮೇಂಟೈನ್ ಮಾಡೋರೆ ಗಾಡಿ, ದಯವಿಟ್ಟು ಮಿಸ್ ಮಾಡೋಕೆ ಹೋಗಬೇಡಿ. ಇದು ಪೆಟ್ರೋಲ್ ವೇರಿಯಂಟು, ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಇದು ಪೆಟ್ರೋಲ್ ವೇರಿಯಂಟು, ಹೈಲೈನ್, ಎರಡು ಸಾವಿರದ ಹದಿನೈದು ಮಾಡಲ್ಲು. ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಕೊಡಿ, ಗಾಡಿ ಮನೆಗೆ ತೊಗೊಂಡೋಗಿ. ತುಂಬ ಸಖತ್ತಾಗಿದೆ ಗಾಡಿ, ಮಿಸ್ ಮಾಡೋಕೆ ಹೋಗಬೇಡಿ. ಹಾಗೆ ಮತ್ತೊಂದು ನಮ್ಮ ಹತ್ರ ಒಂದು ಟೂ ತೌಸಂಡ್ ನೈನ್ಟೀನ್, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ದು ಒಂದು ಡಸ್ಟರ್ ಐತೆ. ಅದು ಗಾಡಿ ನೋಡ್ಕೊಳ್ಳಿ, ಬ್ಲೂ ಕಲರ್ ತುಂಬ ಚೆನ್ನಾಗೈತೆ. ಮ್ಯಾಗ್ವಿಲ್ ಎಲ್ಲ, ಮ್ಯಾಗ್ವಿಲ್ ನೋಡಿದ್ರೆ ನೀವು ಗಾಡಿ ತಗೋಬಿಡ್ತೀರ, ಆ ಥರ ಒಳ್ಳೆ ಮ್ಯಾಗ್ವಿಲ್ ಹಾಕವ್ರೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಆಗಿದೆ. ಇದು ಬಂದು ನಿಮಗೆ ಸಖತ್ತಾಗಿದೆ ಗಾಡಿ, ಮಾತಾಡಂಗಿಲ್ಲ. Power steering, power window, A C system, leather seat ಎಲ್ಲ ಬರುತ್ತೆ. ಏರ್ ಬ್ಯಾಗು ಕೂಡ ಬರುತ್ತೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಥರ್ಡ್ ಓನರ್ ಆಗಿರ್ತದೆ. ಓಡಿರೋದು ನಿಮಗೆ ಅರವತ್ತು ಸಾವಿರ ಚಿಲ್ಡ್ರನ್ ಓಡಿರೋದು, ರೆಕಾರ್ಡೆಡು. ಗಾಡಿನ ನೋಡಿ ಒಂದು ಟೆಸ್ಟ್ ಡ್ರೈವ್ ತೊಗೊಳ್ಳಿ, ಬಿಟ್ಟೋಗಲ್ಲ. All over Karnataka loan facility ಆಗುತ್ತೆ ಅವೈಲೇಬಲು. ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ ಝೀರೋ ಡೌನ್ ಪೇಮೆಂಟಲ್ಲಿ ಸಿಗೋಕ್ಕೆ ಚಾನ್ಸಸ್ ಇದೆ. ಬಾರಿ ಐದು ಲಕ್ಷ ತೊಂಬತ್ತೈದು ಸಾವಿರ ಕೊಡಿ, ಗಾಡಿ ಮನೆಗೆ ತೊಗೊಂಡು ಹೋಯ್ತಾರೆ, ಬೇಗ ಬರಬೇಕು. ಹಾಗೆ ಮತ್ತೊಂದು ಒಂದು ಫೋರ್ಡು ಫೀಗೋ ಇದೆ. ಎರಡು ಸಾವಿರದ ಹನ್ನೊಂದು model, two thousand eleven model, single owner ಆಗಿರ್ತದೆ. ಪೆಟ್ರೋಲ್ ವೇರಿಯಂಟು, ಹದಿನೇಳುವರೆಗೂ ಆರಾಮಾಗಿ ಮೈಲೇಜ್ ಕೊಡುತ್ತೆ. Titanium, power steering, power window, A C system, leather seat ಎಲ್ಲ ಬರುತ್ತೆ. ಗಾಡಿ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು, ಡಿಮಾಂಡೇಬಲ್ ಗಾಡಿ ಅಂತ ಹೇಳ್ಬೋದು. ಲೋನ್ ನಿಮಗೆ ಬ್ಯಾಂಕ್ ಕಡೆಯಿಂದ ಕೊಡಲ್ಲ, ಪ್ರೈವೇಟ್ ಲೋನ್ ನಿಮಗೆ ಒಂದು ಲಕ್ಷವರೆಗೂ ಮಾಡ್ಕೊಡ್ತೀನಿ. ವಿತಿನ್ ಟ್ವೆಂಟಿ ಕಿಲೋಮೀಟರ್ ರೇಡಿಯಸ್ ಇದ್ದರೆ ಮಾತ್ರ. ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಫ್ರೀ, ಓಡಿರೋದು ಅರವತ್ತು ಸಾವಿರ ಚಿಲ್ಲರೆ, single owner, petrol, titanium, Ford Figo, ಎರಡು ಸಾವಿರದ ಹನ್ನೊಂದು ಮಾಡಲು. ಆಫರ್ ಆಫರಲ್ಲಿ ಕೊಟ್ಬಿಡ್ತೀನಿ, ಬರೀ ಎರಡು ಲಕ್ಷ ಹದಿನೈದು ಸಾವಿರ ಕೊಡಿ, ಗಾಡಿ ಮನೆಗೆ ತೊಗೊಂಡು ಹೋಯ್ತಾರಿ. ಡಬಲ್ ಗಾಡಿ ಬ್ಲ್ಯಾಕ್ ಬ್ಯೂಟಿ ಅಲ್ಲಿ ನಮ್ಮ ಹತ್ರ ಒಂದು ನಿಂತೈತೆ. ಅದು ಬಂದು ಹ್ಯುಂಡೈ ಕ್ರೆಟಾ, ಎರಡು ಸಾವಿರದ ಹದಿನೆಂಟು ಮಾಡಲ್ ಆಗಿರ್ತದೆ. ಓಡಿರೋದು ಎಪ್ಪತ್ತೆಂಬತ್ತು ಸಾವಿರ ಓಡಿತೆ. ಗಾಡಿ ಮಾತ್ರ ಚೆನ್ನಾಗೈತೆ, ಪೆಟ್ರೋಲ್ ವೇರಿಯಂಟ್ ಆಗಿರ್ತದೆ. Power steering, power window, A C system, leather seat ಬರುತ್ತೆ. ಸಖತ್ತಾಗಿದೆ ಗಾಡಿ, ಗಾಡಿ ಬಗ್ಗೆ ಮಾತಾಡಂಗೆ ಇಲ್ಲ. Hundred percent accident free, zero down ಪೇಮೆಂಟಲ್ಲಿ ಸಿಗೋಕ್ಕೆ ಚಾನ್ಸಸ್ ಇದೆ, ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ. ಇಲ್ಲ ಸ್ವಲ್ಪ ಸಾಕು ನಮಗೆ ಒಂದು ಲಕ್ಷ ಎರಡು ಲಕ್ಷ ಅಂದರೆ ಪ್ರೈವೇಟ್ ಲೋನ್ ನಿಮಗೆ ಆನ್ ಸ್ಪಾಟ್ ಕೊಡಿಸ್ತೀನಿ, ಎರಡು ಲಕ್ಷವರೆಗೂ ಕೊಡಿಸ್ತೀನಿ. ಗಾಡಿ ನೋಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಮಿಂಟ್ ಕಂಡೀಷನಲ್ಲಿದೆ. ಗಾಡಿ ಟಚ್ಚೇ ಆಗಿಲ್ಲ, ಗಾಡಿ ಜಾಸ್ತಿ ಯೂಸೇ ಆಗಿಲ್ಲ ಅಂತ ಹೇಳ್ಬೋದು. ಎರಡು ಸಾವಿರದ ಹದಿನೆಂಟು ಮಾಡಲ್, ಪೆಟ್ರೋಲ್ ವೇರಿಯಂಟ್ ಆಗಿರ್ತದೆ. ಎಂಬತ್ತು ಸಾವಿರ ಚಿಲ್ಲರೆ ಏನು ಓಡೈತೆ. ಗಾಡಿ ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಆರು ಲಕ್ಷ ತೊಂಬತ್ತೈದು ಸಾವಿರ ಕೊಡ್ತೀನಿ, ಎಷ್ಟಾಗತ್ತೆ ಬೇಗ ಬನ್ನಿ, ಗಾಡಿನ ತೊಗೊಂಡು ಹೋಗ್ತಾ ಇರಿ, ಬೇಗ ಬನ್ನಿ.
ಒಂದು ಒಳ್ಳೆ ಒಂದು ಹ್ಯಾಚ್ ಬ್ಯಾಕು, ಒಂದು ಮೇಂಟೆನೆನ್ಸಲ್ಲಿ ಕಡಿಮೆ ಅಂತ ಹೇಳ್ಬಿಟ್ರೆ ಸುಜುಕಿದಲ್ಲಿ, ಮಾರುತಿ ಸುಜುಕಿದಲ್ಲಿ ಒಂದು ಸಿಲಾರಿಯೋ ಪೆಟ್ರೋಲ್ ವೇರಿಯಂಟ್ ಇದ್ರೂ ನಿಮಗೆ ಹದಿನೆಂಟುವರೆಗೂ ಮೈಲೇಜ್ ಕೊಡುತ್ತೆ. At the end of the day driving ಮೇಲೆ ಡಿಪೆಂಡು. ಎರ ಗಾಡಿನ ನೋಡ್ಕೊಳ್ಳಿ, power steering, power window, A C system, leather seat ಬರುತ್ತೆ ನಿಮಗೆ. ಇದಕ್ಕೆ ಬರೋದೇ ಎರಡೇ ಪವರ್ ವಿಂಡೋ, ಎರಡು ಮ್ಯಾನುವಲ್ ಬರ್ತದೆ. ಒಂದು ಲಕ್ಷ ಹದಿಮೂರು ಸಾವಿರ ಓಡೈತೆ. ಎರಡು ಸಾವಿರದ ಹದಿನೈ ಹದಿನೈದು ಮಾಡಲು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ, ಚು ತುಂಬ ಮಿಂಟ್ ಕಂಡೀಷನಲ್ಲಿ ಐತೆ. ಲೋನ್ ಕೂಡ ಆಗತ್ತೆ, ಝೀರೋ ಡೌನ್ ಪೇಮೆಂಟಲ್ಲಿ ಆಗಕ್ಕೆ ಚಾನ್ಸಸ್ ಇದೆ, ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ. ಬರೀ ಮೂರು ಲಕ್ಷ ಹತ್ತು ಸಾವಿರ ಕೊಡ್ತೀನಿ. ಎಷ್ಟಾಗತ್ತೆ ಬೇಗ ಬನ್ನಿ. ಸಿಲಾರಿಯೋನ ನಾನು ರೆಡಿ ಇದ್ದೀನಿ ಕೊಡೋಕ್ಕೆ, ನೀವು ಬೇಗ ಬನ್ನಿ. ರೆನಾಲ್ಟ್ ಡಸ್ಟರಲ್ಲಿ ನಮ್ಮ ಹತ್ರ ಒಂದು ಮ್ಯಾನುವಲ್ ಐತೆ. ಎರಡು ಸಾವಿರದ ಹದಿನಾರು ಮಾಡಲ್, ಸಿಂಗಲ್ ಓನರು, ಓಡಿರೋದು ಎಂಬತ್ತು ಸಾವಿರ ಚಿಲ್ಲರೆ. ಗಾಡಿ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. Power steering, power window, A C system, leather seat ಬರುತ್ತೆ. ತುಂಬ ಸಖತ್ತಾಗಿದೆ. ಡೀಸೆಲ್ ವೇರಿಯಂಟು. ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ವೇಟ್ ಮಾಡ್ತಾ ಗಾಡಿ ತಗೊಳಕ್ಕೆ ವೇಟ್ ಮಾಡ್ತಾ ಇದ್ದೀರಲ್ಲ, ಒಂದೇ ಒಂದ್ಸತಿ ಜಿ ಎಸ್ ಕಾರ್ವರ್ಲ್ಡ್ಗೆ ವಿಸಿಟ್ ಆಗಿ ಖಂಡಿತ ತಗೊಂಡೇ ತಗೋತೀರಾ. All over Karnataka loan facility available ಇದೆ. ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಫ್ರೀ. ಎರಡು ಸಾವಿರದ ಹದಿನಾರು model Duster, diesel, single owner. ಎಷ್ಟಕ್ಕೆ? ಬಾರಿ ಐದು ಲಕ್ಷ ತೊಂಬತ್ತು ಸಾವಿರ ಕೊಡಿ, ಗಾಡಿ ಮನೆಗೆ ತೊಗೊಂಡೋಗಿ. ಬೇಗ ಬರಬೇಕು ಜಿ ಎಸ್ ಕಾರ್ವರ್ಲ್ಡ್ಗೆ. ಹಾಗೆ ಬರ್ತಾ ಇರಿ. ಒಂದು ಎಸ್ ಕ್ರಾಸ್ ಐತೆ, ತುಂಬ ಡಿಮಾಂಡಬಲ್ ಗಾಡಿ ಅಂತ ಹೇಳ್ಬೋದು. ಎರಡು ಸಾವಿರದ ಹದಿನಾರು model, two thousand sixteen model ಆಗಿದೆ. ಇದು ಕೂಡ ನಿಮಗೆ ಎಪ್ಪತ್ನಾಲ್ಕು ಸಾವಿರ ಓಡೈತೆ. ಇದು ನಿಮಗೆ ಡೀಸೆಲ್ ಜೆಡ್ ಡಿ ಐ ಬರುತ್ತೆ. ನೋಡಿ ಗಾಡಿ ನೋಡಿ ನೀವು, ನಾಲ್ಕು ಮ್ಯಾಗ್ವಿಲ್ ಇದೆ, ಎರಡು ಏರ್ ಬ್ಯಾಗ್ ಇದೆ, power steering, power window, A C system, leather seat ಬರುತ್ತೆ. All over Karnataka loan facility available ಐತೆ. ಪ್ರೈವೇಟ್ ಲೋನ್ ಬೇಕಾದರೆ ಆನ್ ಸ್ಪಾಟ್ ಎರಡು ಲಕ್ಷವರೆಗೂ ಕೊಡ್ತೀನಿ, ಅದು ವಿತಿನ್ ಬೆಂಗಳೂರು ಇದ್ರೆ ಮಾತ್ರ. ತುಂಬ ಚೆನ್ನಾಗೈತೆ ಗಾಡಿ, ಏನು ಮಾತಾಡಂಗಿಲ್ಲ. ಎರಡು ಸಾವಿರದ ಹದಿನಾರು ಮಾಡಲ್ ಗಾಡಿ, ಬಾರಿ ಐದು ಲಕ್ಷ ಎಪ್ಪತ್ತೈದು ಸಾವಿರ ಕೊಟ್ಬಿಡ್ತೀನಿ ಸರ್. ಇದು ಚಾಲೆಂಜಿಂಗ್ ಪ್ರೈಸು, ಇದರಿಂದ ಕಡಿಮೆ ಯಾರು ಕೊಡಲ್ಲ. ಇದರಿಂದ ಯಾರನ್ನ ಕಡಿಮೆ ಕೊಟ್ಬಿಟ್ರೆ ಗಾಡಿ ಎರಡು ಲಕ್ಷ ಕೊಡ್ತೀನಿ, ಇಲ್ಲಾಂದ್ರೆ ನಿಮ್ಮ ಕಣ್ಮುಂದೆ ಬೆಂಕಿ ಹಾಕ್ಬಿಡ್ತೀನಿ ಗಾಡಿಗೆ. ಅಷ್ಟು ಕಡಿಮೆಗೆ ಯಾರು ಕೊಡಲ್ಲ. ಐದು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಎಸ್ ಕ್ರಾಸ್ ಒಂದು ಟೆಸ್ಟ್ ಡ್ರೈವ್ ತಗೊಳ್ಳಿ, ಬೀಗ ಡೈರೆಕ್ಟ್ ಜೇಬಲ್ಲಿ ಹೋಗ್ಬಿಡುತ್ತೆ, ಬೀಗ ಡೈರೆಕ್ಟ್ ಜೇಬಲ್ಲಿ ಹೋಗ್ಬಿಡುತ್ತೆ. ಬನ್ನಿ ಬೇಗ. ಹಾಗೆ ಮತ್ತೊಂದು ಒಂದು ಬೆಲೋನ್ ಐತೆ ನಮ್ಮ ಹತ್ರ, ಎರಡು ಸಾವಿರದ ಹದಿನಾರು model, two thousand sixteen model ಆಗಿದೆ, ಸಿಂಗಲ್ ಓನರ್ ಐತೆ. ಗಾಡಿ ನಿಮಗೆ ಓಡಿರೋದೇ ಅರವತ್ತೈದು ಸಾವಿರ. Delta variant, petrol variant, power steering, power window, A C system, leather seat, ಎರಡು ಏರ್ ಬ್ಯಾಗ್ ಬರುತ್ತೆ, ಡಿಫಾಗರ್, ವೈಫರ್ ಎಲ್ಲ ಬರುತ್ತೆ. ಒಳ್ಳೆ ಡಿಮಾಂಡಬಲ್ ಗಾಡಿ, ಮೇಂಟೆನೆನ್ಸ್ ಎಲ್ಲ ಕಡಿಮೆ. All over Karnataka loan zero down payment ಅಲ್ಲಿ ಆಗಕ್ಕೆ ಚಾನ್ಸಸ್ ಇದೆ. Hundred percent accident free sir. ಬರೀ ಐದು ಕಾಲು ಲಕ್ಷ, five lakh twenty five thousand ಕೊಡಿ, ಬೇಗ ತೊಗೊಂಡು ಹೋಗ್ತಾರೆ. ಬೇಕಾದರೆ ಇನ್ನೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡೋಣ, ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ ಮಾಡ್ಕೊಡ್ತೀವಿ ಲೋನ್ಗೆ. ಇಲ್ಲ ರೇಟಲ್ಲಿ ನಿಮಗೆ ಬೇಕಾದರೆ ಇನ್ನೂ ಹೆಚ್ಚು ಕಡಿಮೆ ಮಾತಾಡಿ ಕೊಡ್ತೀನಿ. ಇವ್ರ ಚಾನಲ್ನ ನೋಡ್ಕೊ ಬಂದಿದ್ದೀವಿ ಅಂತ ಹೇಳಿ ಸಾಕು. ಐದು ಕಾಲು ಲಕ್ಷ ಕೊಡ್ತೀನಿ, ಎಷ್ಟಾಗತ್ತೆ ಬೇಗ ಬನ್ನಿ ತೊಗೊಂಡೋಗಿ.
ಹಾಗೆ ಒಂದು ರ್ಯಾಪಿಡ್ ಇದೆ ನಮ್ಮ ಹತ್ರ, ಒಳ್ಳೆ ಒಂದು ಸಿಡಾನ್ ಅಂತ ಹೇಳ್ಬೋದು. ಎರಡು ಸಾವಿರದ ಹನ್ನೆರಡು model, two thousand twelve model, single owner, ಎಪ್ಪತ್ತಾರು ಸಾವಿರ ಓಡೈತೆ. Ambient variant, single air bag ಬರುತ್ತೆ, ನಾಲ್ಕು ಫ್ರೆಶ್ ಟೈರ್ ಬರುತ್ತೆ, power steering, power window, A C system, leather seat, single air bag ಬರುತ್ತೆ. ಇಪ್ಪತ್ತಿಂದ ಇಪ್ಪತ್ನಾಲ್ಕವರೆಗೂ ಮೈಲೇಜ್ ಕೊಡುತ್ತೆ ಡೀಸೆಲ್ ಗಾಡಿದು. ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತು ಇಪ್ಪತ್ತು ಮೇಲೆ ಮೈಲೇಜ್ ಕೊಟ್ಟೆ ಕೊಡುತ್ತೆ. ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. ಬ್ಯಾಂಕ್ ಕಡೆಯಿಂದ ಲೋನ್ ಆಗಲ್ಲ, ಪ್ರೈವೇಟಿಂದ ಲೋನ್ ನಿಮಗೆ ಒಂದು ಲಕ್ಷ, ಒಂದು ಹತ್ತು, ಒಂದು ಇಪ್ಪತ್ತವರೆಗೂ ಕೊಡಿಸ್ತೀನಿ. ಬ್ಯಾಂಕ್ ಕಡೆಯಿಂದ ಆಗಲ್ಲ. ಟೂ ತೌಸಂಡ್ ಟ್ವೆಲ್ ಮಾಡಲ್ ಇದು, ಇರೋದು ಮಾತು ಹೇಳ್ಬೇಕು. ಸೊ ಗಾಡಿನ ಒಂದು ಒಳ್ಳೆ ಆಫರ್ ಅಂತ ಹೇಳ್ಬೋದು. ಬರೀ ಮೂರು ಲಕ್ಷ ಅರವತ್ತೈದು ಸಾವಿರ ಒಂದೇ ಬೆಲೆ, ಮೂರು ಲಕ್ಷ ಅರವತ್ತೈದು ಸಾವಿರ ಕೊಡ್ತೀನಿ. ಎಷ್ಟಾಗತ್ತೆ ಬೇಗ ಬರಬೇಕು, ಗಾಡಿನ ತೊಗೊಂಡು ಹೋಗ್ತಾ ಇರಬೇಕು. ಸೊ ಸೊ ಇನ್ನೂ ಸುಮಾರು ಗಾಡಿಗಳಿದೆ, ತೋರಿಸ್ತೀವಿ, ನೀವು ನೋಡ್ಕೊಳ್ಳಿ. ಒಂದು ಕ್ರೆಟಾ ಒಂದು ತೋರಿಸ್ದೆ ನಾನು, ಇನ್ನೂ ಒಂದು ಕ್ರೆಟಾ ಇದೆ, ಇದು ಚಾಕ್ಲೇಟ್ ನೋಡಿ, ಒಂದು ಫೈವ್ ಸ್ಟಾರ್ ಥರ ನಿಂತೈತೆ ಗಾಡಿ, ಓಡೋಕ್ಕೂ ಆ ಥರ ಮಜಾ ಇದೆ ಗಾಡಿ. ನೀವು ನೋಡ್ಬೋದು, ಇದು ಡಾಕ್ಟರ್ ಯೂಸ್ ಮಾಡಿರೋ ಗಾಡಿ, petrol plus C N G option ಇದು. ಎರಡು ಸಾವಿರದ ಹದಿನಾರು ಮಾಡಲ್ ಆಗಿರ್ತದೆ ಇದು. ಅರವತ್ತಾರು ಸಾವಿರ ಓಡೈತೆ. ಸರ್ವಿಸ್ ಹಿಸ್ಟ್ರಿ ಸಮೇತ ಕೊಡ್ತೀನಿ. ನೀವು ಸಿ ಎನ್ ಜಿ ಕಿಟ್ಟು ತೋರಿಸ್ಬೋದು. ಇದು ಇದು ಇಪ್ಪತ್ತೈದು ಇಪ್ಪತ್ತೆಂಟು ಆರಾಮಾಗಿ ಮೈಲೇಜ್ ಕೊಡುತ್ತೆ ಸರ್ ನಮ್ಮ ಪ್ರಕಾರ. ಬೇಕಾದರೆ ವಿಚಾರಿಸ್ಕೊಳ್ಳಿ ವೀಕ್ಷಕರೇ ನೀವು ಆಚೆ. ಎರಡು ಸಾವಿರದ ಹದಿನಾರು ಮಾಡಲು, third owner, power steering, power window, A C system, leather seat ಬರುತ್ತೆ. ಇಂಟೀರಿಯರ್ ಬೇಕಾದರೆ ತೋರಿಸಿ ಅಣ್ಣ, ಇಂಟೀರಿಯರ್ ತೋರಿಸ್ಬೋದು ಹೆಂಗೆ ಅಟ್ರಾಕ್ಟಿವ್ ಇದೆ ಅಂತ. ಹೊಸ ಗಾಡಿ ತಗೋತಿರಲ್ಲ, ಆ ಥರ ಫೀಲ್ ಬರುತ್ತೆ ನಿಮಗೆ, ಸೆಕೆಂಡ್ ಹ್ಯಾಂಡ್ ಅಂತ ಫೀಲೇ ಬರಲ್ಲ. ಅರವತ್ತಾರು ಸಾವಿರ ಓಡೈತೆ. All over Karnataka loan facility available ಇದೆ, ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ. ಗಾಡಿನ ಇದು ಕೂಡ ಆಫರ್ ಪ್ರೈಸಲ್ಲಿ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಫ್ರೀ. ಬಾರಿ ನೀವು ಆರು ಲಕ್ಷ ಎಪ್ಪತ್ತೈದು ಸಾವಿರ ಕೊಡಿ, ಗಾಡಿ ಮನೆಗೆ ತೊಗೊಂಡು ಹೋಗ್ತಾರೆ. ಎಷ್ಟಾಗತ್ತೆ ಬೇಗ ಬರಬೇಕು, ಕರೆಕ್ಟಾಗಿ ಮಿಸ್ ಮಾಡಕ್ಕೆ ಹೋಗಬೇಡಿ. ಕಾಂಬೋ ಆಫರ್ ಇದರಲ್ಲಿ ಏನು ಕಾಂಬೋ ಆಫರ್ ಅಂದರೆ petrol plus C N G button ಇದೆ, ಓಡ್ತಾ ಓಡ್ತಾ ನೀವು ಚೇಂಜ್ ಮಾಡಿದ್ರು ಸಿ ಎನ್ ಜಿ ಕನೆಕ್ಟ್ ಆಗಿಬಿಡುತ್ತೆ. ಸೊ ಆ ಥರ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು, ಮಿಸ್ ಮಾಡೋಕೆ ಹೋಗ್ಬೇಡಿ, ತೊಗೊಳ್ಳಿ. ಹಾಗೆ ನೆಕ್ಸ್ಟ್ ಗಾಡಿ ಮಾತ್ರ ನಾವು ಒಂದು ಒಂದು ಕುದುರೆ ಇದೆ ನಮ್ಮ ಹತ್ರ, ಚೆವರ್ಲೆಟ್ ಕ್ರೂಸ್ ಆಟೋಮೆಟಿಕ್ಕು ಡೀಸೆಲ್ ಗಾಡಿ, ಸನ್ರೂಫ್ ಇರೋ ಗಾಡಿ, Chevrolet Cruze L T Z variant ಇದು. ಎರಡು ಸಾವಿರದ ಹನ್ನೆರಡು ಮಾಡಲ್, ಸೆಕೆಂಡ್ ಓನರ್, ಅರವತ್ತೇಳು ಸಾವಿರ ಓಡೈತೆ. Mag wheel, air bag, A B S, power steering, power window ಎಲ್ಲ ಬರುತ್ತೆ. ಲೋನ್ ಇದಕ್ಕೂ ಬ್ಯಾಂಕ್ ಕಡೆಯಿಂದ ಆಗಲ್ಲ, ಪ್ರೈವೇಟ್ ಕಡೆಯಿಂದ ಬೇಕಾದರೆ ಒಂದೂವರೆ ಲಕ್ಷ, ಒಂದು ಎಪ್ಪತ್ತವರೆಗೂ ಆರಾಮಾಗಿ ಕೊಡಿಸ್ತೀನಿ. ತುಂಬ ಚೆನ್ನಾಗೈತೆ ಗಾಡಿ, ಮಾತಾಡಂಗಿಲ್ಲ ಗಾಡಿ ಬಗ್ಗೆ. ಆಟೋಮೆಟಿಕಲ್ಲಿ ಕ್ರೂಸ್ ಇದೆ with sunroof. Challenging price sir, ಮೂರು ಲಕ್ಷ ತೊಂಬತ್ತು ಸಾವಿರ ಕೊಡ್ತೀನಿ, ತ್ರೀ ಲ್ಯಾಕ್ ನೈಂಟಿ ತೌಸಂಡ್ಗೆ. ಎಷ್ಟಾಗತ್ತೆ ಬೇಗ ಬನ್ನಿ, ತೊಗೊಂಡು ಹೋಗ್ತಾರೆ. ಹಾಗೆ ನೆಕ್ಸ್ಟ್ ನಮ್ಮ ಹತ್ರ ಒಂದು ಆನೆ ಇದೆ, Mahindra X U V five hundred W seven ವೇರಿಯಂಟಲ್ಲಿ automatic ಇದೆ, ಡೀಸೆಲ್ ಗಾಡಿ, ಎರಡು ಸಾವಿರದ ಹದಿನೆಂಟು ಮಾಡಲು. ಗಾಡಿನ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸರ್ ಇದು ಓಡಿರೋದು ಒಂದು ಲಕ್ಷ ನಲ್ವತ್ತ್ಮೂರು ಸಾವಿರ ಓಡಿದೆ, ಸಖತ್ತಾಗಿದೆ. Power steering, power window, A C system, leather seat ಬರುತ್ತೆ. ನಾಲ್ಕು ಟೈರ್ ಒಳ್ಳೆ ಕಂಡೀಷನ್ ಮೇಂಟೈನ್ ಮಾಡೋರೆ. ಎರಡು ಸಾವಿರದ ಹದಿನೆಂಟು ಮಾಡಲ್, ಆಲ್ಮೋಸ್ಟ್ ಲೋನ್ ಆಗೋಕ್ಕೆ ಚಾನ್ಸಸ್ ಇದೆ. ಬರೀ ಒಂದು ಲಕ್ಷ ಒಂದೂವರೆ ಲಕ್ಷ ಕೊಟ್ಟರೆ ನೀವು ಡೌನ್ ಪೇಮೆಂಟ್ ಮಿಕ್ಕಿದ್ದು ಲೋನೇ ಆಗಿಬಿಡುತ್ತೆ ನಿಮಗೆ. ಸರ್ ಬರೀ ಹತ್ತು ಲಕ್ಷ ಕೊಡಿ ಸರ್, ಬರೀ ಹತ್ತು ಲಕ್ಷ ಕೊಡಿ, ಗಾಡಿ ನಿಮ್ಮ ಮನೆ ತವ ಇರುತ್ತೆ. ಬೇಕಾದರೆ ಇನ್ನೂ ಸಣ್ಣ ಪಟ್ಟ ಹೆಚ್ಚು ಕಡಿಮೆ ಮಾತಾಡೋಣ. ಇವ್ರ ಚಾನಲ್ನ ನೋಡ್ಕೊ ಬಂದಿದ್ದೀವಿ ಅಂತ ಒಂದ್ಸಲಿ ಮಾತು ಹೇಳ್ಬಿಟ್ರೆ ಸಾಕು. ಆರ್ ಟಿ ಒ ಚಾರ್ಜಸ್ ಹೆಂಗೋ ಫ್ರೀ ಇದೆ. ಎಲ್ಲ ನಿಮಗೆ ಎಷ್ಟಾಗತ್ತೆ ಅನುಕೂಲ ಆ ಥರ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಪ್ರೈಸಲ್ಲಿ ಬೇಕಾದರೆ ಕಾಂಪ್ರಮೈಸ್ ಮಾಡಿ ಕೊಡ್ತೀನಿ. ಬೇಗ ಬರಬೇಕು ಜಿ ಎಸ್ ಕಾರ್ ಒಳಗೆ. ಕಮ್ಮಿ ಬಜೆಟಲ್ಲಿ ಗಾಡಿ ಬೇಕಾ? ಚೀಟಿ ಹಾಕಿರ್ತೀರಾ, ಒಂದು ಆಸೆ ಆಸೆ ಏನಂದರೆ ಕಾರ್ ಇರಬೇಕು ಅಂತ. ಚಿಕ್ಕ ಬಜೆಟಲ್ಲಿ ಒಂದು ದೊಡ್ಡ ಗಾಡಿ ಕೊಡ್ತೀನಿ ಬನ್ನಿ. ಮ್ಯಾಗ್ ವೀಲ್ ಐತೆ, petrol variant, F C running ಐತೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ನಾನು ಮಾಡ್ಕೊಡ್ತೀನಿ. ಚವರ್ಲೆಟ್ ಆವಿಯೋ ಇದೆ ನಮ್ಮ ಹತ್ರ, ಹಿಂದೆ ಸ್ಪಾಯ್ಲರ್ ಕೂಡ ಕೂಡ ಇದೆ. Power steering, power window, A C system, leather seat ಬರುತ್ತೆ. ಪೆಟ್ರೋಲ್ ವೇರಿಯಂಟು, ಇನ್ಶೂರೆನ್ಸ್ ನಾನು ಮಾಡ್ಕೊಡ್ತೀನಿ, ಎಫ್ ಸಿ ರನ್ನಿಂಗ್ ಐತೆ. ಬರೀ ಒಂದು ಲಕ್ಷ ನಲ್ವತ್ತು ಸಾವಿರ ಕೊಡಿ, ಗಾಡಿ ಮನೆಗೆ ತೊಗೊಂಡು ಹೋಯ್ತಾರೆ. ಬರೀ ಒಂದೇ ಲಕ್ಷ ನಲ್ವತ್ತು ಸಾವಿರ ಕೊಡಿ, ಗಾಡಿ ನಿಮ್ಮ ಮನೆ ತವ ಇರುತ್ತೆ. ಈ ಥರ ಕಾಣ್ತಾ ಇರೋದು ನಿಮಗೆ ಯಾಕಂದರೆ ಆಚೆ ನಿಂತಿದೆ, ಜಾಗ ಇಲ್ಲ ಅಂತ. ಎಲ್ಲ ರಬ್ಬಿಂಗ್ ಪಾಲಿಶ್ ಎಲ್ಲ ಆಗಿದೆ. ತಿರ್ಗಾ ಡೆಲಿವರಿ ಟೈಮು ನಿಮಗೆ ಮದುವೆ ಹುಡುಗಿ ಥರ ಮಾಡಿ ಕೊಡೋ ಜವಾಬ್ದಾರಿ ನಮ್ಮದು. ಎಷ್ಟಾಗತ್ತೆ ಬೇಗ ಬನ್ನಿ, ತೊಗೊಂಡೋಗಿ. ಎರಡು ಸಾವಿರದ ಆರು ಮಾಡಲು ಅಣ್ಣ. X U V five hundred W seven variant automatic ತೋರ್ಸಾಯ್ತು, ಒಂದು ಮ್ಯಾನುವಲು ಐತೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್, ಓಡಿರೋದು ಎಪ್ಪತ್ತು ಸಾವಿರ ಚಿಲ್ಲರೆ. ಗಾಡಿ ನೋಡ್ಕೊಳ್ಳಿ, ಬ್ರ್ಯಾಂಡ್ ನ್ಯೂ ಥರ ಇದೆ. Power steering, power window, A C system, leather seat, air bag, mag wheel ಎಲ್ಲ ಬರುತ್ತೆ. ಗಾಡಿ ಓಡೋಕ್ಕೆ ತುಂಬ ಮಜಾ ಇದೆ. ಕ್ಲೀನ್ ಅಂಡ್ ನೀಟ್ ಕಂಡೀಷನಲ್ಲಿ ಐತೆ. ಝೀರೋ ಡೌನ್ ಪೇಮೆಂಟಲ್ಲಿ ಸಿಗೋಕ್ಕೆ ಚಾನ್ಸಸ್ ಇದೆ, ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ. ಇಲ್ಲ ಜಾಸ್ತಿ ಅಂದರೆ ಎರಡು ಲಕ್ಷ ಡೌನ್ ಪೇಮೆಂಟ್ ಬರುತ್ತೆ, ಮಿಕ್ಕಿದ್ದು ನಿಮಗೆ ಲೋನೇ ಸಿಗುತ್ತೆ. ಪ್ರೊಫೈಲಲ್ಲಿ ಮಾತಾಡೋದು ನಾನಲ್ಲ. Hundred percent accident free sir, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. Mileage at the end of the day driving ಮೇಲೆ ಡಿಪೆಂಡ್ ಆಗುತ್ತೆ. ಸೂಪರ್ ಕಂಡೀಷನಲ್ಲಿದೆ ಗಾಡಿ. ಎಲ್ಲಿ ಬರಬೇಕು? ಜಿ ಎಸ್ ಕಾರ್ ಒಳಗೆ ಬಂದರೆ ನಾನು ಕೊಡ್ತೀನಿ. ಬಂಪರ್ ಆಫಲ್ಲಿ ಬರೀ ಒಂಬತ್ತು ಲಕ್ಷ ಮೂವತ್ತು ಸಾವಿರ ಕೊಡಿ, ಗಾಡಿ ಮನೆಗೆ ತೊಗೊಂಡು ಹೋಗ್ತಾರೆ. ಎಕ್ಸ್ ಯು ವಿ ಫೈವ್ hundred ಇದೆ, ಇದು ಡಬ್ಲ್ಯೂ ಟೆನ್ ವೇರಿಯಂಟು. ಗಾಡಿನ ನೋಡ್ಬೋದು ಏನು ಮಿಂಟ್ ಕಂಡೀಷನಲ್ಲಿ ಐತೆ ಅಂತ, ಎಕ್ಸಲೆಂಟ್ ಕಂಡೀಷನಲ್ಲಿ ಐತೆ. ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಫ್ರೀ, ಎಪ್ಪತ್ನಾಲ್ಕು ಸಾವಿರ ಓಡೈತೆ. X U V five hundred W ten variant diesel ಗಾಡಿ sir. All over Karnataka loan facility available ಇದೆ. ಆರ್ ಟಿ ಒ ಚಾರ್ಜಸ್ ಏನು ಕಾರಣಕ್ಕೂ ನಾವು ತಗೋತಾ ಇಲ್ಲ. ದೀಪಾವಳಿ ಆಫರ್, ಒಂದ್ಸಲಿ ಬಂದು ಟೆಸ್ಟ್ ಡ್ರೈವ್ ತೊಗೊಳ್ಳಿ, ಗಾಡಿ ಬಿಟ್ಟೋಗಲ್ಲ. Power steering, power window, A C system, leather seat ಬರುತ್ತೆ. ಗಾಡಿನ ನೀವು ನೋಡ್ಬೋದು, ಸನ್ ರೂಫು ಕೂಡ ಐತೆ. ಡಬ್ಲ್ಯೂ ಟೆನ್ನು ಎರಡು ಸಾವಿರದ ಹದಿನೈದು ಮಾಡಲ್, ಸೆಕೆಂಡ್ ಓನರ್, ಎಪ್ಪತ್ನಾಲ್ಕು ಸಾವಿರ ಓಡೈತೆ ಸರ್. ಬರೀ ಎಂಟೂವರೆ ಲಕ್ಷ ಕೊಡ್ತೀನಿ ಸರ್. ಎಂಟೂವರೆ ಲಕ್ಷ ಕೊಡಿ, ಗಾಡಿ ಮನೆಗೆ ತೊಗೊಂಡು ಹೋಗ್ತಾ ಇರಿ. ಎಷ್ಟಾಗತ್ತೆ ಬೇಗ ಬರಬೇಕು ಜಿ ಎಸ್ ಕಾರ್ ಒಳಗೆ, ಒಂದು ಒಳ್ಳೆ ಗಾಡಿ ಮನೆಗೆ ತೊಗೊಂಡು ಹೋಗ್ತಾ ಇರ್ಬೇಕಷ್ಟೇ. ಗಾಡಿ ಇವಾಗ ನಡೀತಾ ಇರೋದು, ಇವಾಗ ಇಷ್ಟ ಆಗ್ತಾ ಇರೋದು ಗಾಡಿನೂ ನಮ್ಮ ಹತ್ರ ಅವೈಲೇಬಲ್ ಐತೆ. ಯಾವುದಂದ್ರೆ ಒಂದು ಕಿಯಾ ಸಾನೆಟ್ ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ, ನೋಡ್ಕೊಳ್ಳಿ. ನಾಲ್ಕು ಮ್ಯಾಗ್ವಿಲ್ ಇದೆ, I M T variant, power steering, power window, A C system, leather seat, air bag, ನಿಮಗೆ ಸಿಸ್ಟಮ್ ಕೂಡ ಇದೆ. ಕಂಪನಿಯಲ್ಲಿ ಮೇಂಟೈನ್ ಆಗಿರೋ ಗಾಡಿ ಸಾನೆಟ್ ಮಿಸ್ ಮಾಡೋಕೆ ಹೋಗಬೇಡಿ. ಎರಡು ಸಾವಿರದ ಇಪ್ಪತ್ತು ಮಾಡಲಾಗಿದೆ, ಐವತ್ತೊಂಬತ್ತು ಸಾವಿರ ಓಡೈತೆ. ಸೆಕೆಂಡ್ ಓನರ್ ಸೆಕೆಂಡ್ ಓನರ್ ಆಗಿರ್ತದೆ. ಪ್ರೊಫೈಲ್ ಚೆನ್ನಾಗಿದ್ರೆ ಆಲ್ಮೋಸ್ಟ್ ಲೋನೇ ಆಗಿಬಿಡುತ್ತೆ. ಒಂದು ಬ್ರ್ಯಾಂಡ್ ನ್ಯೂ ಥರ ಇದೆ ಸರ್ ಗಾಡಿ. ಒಂದ್ಸಲಿ ಬಂದು ಟೆಸ್ಟ್ ಡ್ರೈವ್ ತೊಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಬಿಟ್ಟೋಗಲ್ಲ. ಕಿಯಾ ಸಾನೆಟ್ ನಡೀತಾ ಇರೋದು ಗಾಡಿ ಈಗ. ಎಷ್ಟೇಗತ್ತೆ ಬೇಗ ಬನ್ನಿ ತೊಗೊಂಡೋಗಿ ಸರ್. ಈ ಪ್ರೈಸ್ನ ನೀವು ನೆಗೋಷಿಯೇಟ್ ಬೇಕಾದರೆ ಮಾಡಿ ಕೊಡ್ತೀವಿ. ಕರ್ನಾಟಕ ಲೋನ್ ಆಗುತ್ತೆ. ಪ್ರೈಸ್ ಹೇಳ್ಬೇಕಾದ್ರೆ ನಿಮಗೆ ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀವಿ, ಏಯ್ಟ್ ಲ್ಯಾಕ್ಸ್ ಟ್ವೆಂಟಿ ಫೈವ್ ತೌಸಂಡ್ಗೆ ಕೊಡ್ತೀವಿ. ಇನ್ನೂ ಬೇಕಾದರೆ ಸಣ್ಣ ಪಟ್ಟ ಹೆಚ್ಚು ಕಡಿಮೆ ಮಾಡೋಣ. ಒಂದ್ಸಲಿ ಜಿ ಎಸ್ ಕ್ಯಾರೋಲ್ಗೆ ವಿಸಿಟ್ ಆಗಿ.
ಸರ್, ಇಷ್ಟೆಲ್ಲ ಬಂಪರ್ ಆಫರ್ ಇಟ್ಟಿದ್ದೀರಾ ನಿಮ್ಮ ಒಂದು ಕಾರ್ ಶೋರೂಮ್ ಅಲ್ಲಿ. ನಮ್ಮ ವೀಕ್ಷಕರು ಬರ್ಬೇಕಂದ್ರೆ ನೀವು ಅಡ್ರೆಸ್ ನ ತಿಳಿಸ್ಬೇಕು. ಸೊ ಅಡ್ರೆಸ್ ಹೇಳಿ ಸರ್.
ನಮ್ಮ ಶೋರೂಮ್ ಹೆಸರು G S car world, Bangalore Bannerghatta main road, Arakere signal ಹತ್ರ ಲೊಕೇಟ್ ಆಗಿರೋದು ನಮ್ಮ ಶೋರೂಮು. ಗೊತ್ತಾಗಿಲ್ಲ ಅಂದ್ರೆ ಲೊಕೇಶನ್ ನಲ್ಲಿ ಹಾಕ್ತೀವಿ. ಆದ್ರೂ ಗೊತ್ತಾಗಿಲ್ಲ ಅಂದ್ರೆ ಸಿಗ್ನಲ್ ಹತ್ರ, ಅರಕೆರೆ ಸಿಗ್ನಲ್ ಹತ್ರ ಬಂದು ನಿಂತ್ಕೊಳ್ಳಿ, ನಾನೇ ಬರ್ತೀನಿ, ಕರ್ಕೊ ಬರ್ತೀನಿ.
ಸೂಪರ್ ಸರ್. ಗೈಸ್, ಇನ್ನೇನಕ್ಕೆ ತಡ ಮಾಡ್ತಾ ಇದ್ದೀರಾ? ದೀಪಾವಳಿಗೆ ಬಂಪರ್ ಆಫರ್ ಇಟ್ಟಿದ್ದಾರೆ. So G S cars world ಅವರು. ಸೊ ಬೇಗ ಬೇಗ ಅಮೌಂಟ್ ತಗೊಂಬನ್ನಿ, ಗಾಡಿಗಳನ್ನ ತಗೊಂಡು ಹೋಗ್ತಾ ಇರಿ.